ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಬರ ಪರಿಹಾರ ಕುರಿತು ಪ್ರಮುಖವಾದ ಸುದ್ದಿ ಸಿಗಲಿದೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಫ್ರೂಟ್ ತಂತ್ರಾಂಶದ ಮೂಲಕ ಪರಿಹಾರ ಹಣವನ್ನು ನೇರವಾಗಿ ರೈತರ ಖಾತೆಗೆ ವರ್ಗಾವಣೆ ಮಾಡಲಾಗುವುದು ಎಂದು ಕಂದಾಯ ಸಚಿವರು ತಿಳಿಸಿದ್ದಾರೆ. ಹೌದು, ರಾಯಚೂರಿನಲ್ಲಿ ಮಾತನಾಡಿ ವಿವಿಧ ಒಂದು ಮಾಹಿತಿಯನ್ನ ರೈತ ಸಮುದಾಯಕ್ಕೆ ತಿಳಿಸಿದ್ದಾರೆ. ಇದು ತುಂಬಾನೇ ಮುಖ್ಯವಾದ ಮಾಹಿತಿ ರೈತರಿಗಾಗಿ ಆಗಿದೆ. ಸರ್ಕಾರ ರೈತರಿಗೆ ನೀಡುವ ಬರ ಪರಿಹಾರ ಹಣ ದುರ್ಬಳಕೆಯನ್ನ ಮಾಡುವುದನ್ನು ತಡೆಯುವ ಸಲುವಾಗಿ ಈ ವರ್ಷ ಪರಿಹಾರ ಹಣವನ್ನು ಫ್ರೂಟ್ ತಂತ್ರಾಂಶದ ಮೂಲಕ ನೇರವಾಗಿ ರೈತರಿಗೆ ತಲುಪಿಸಲು ನಿರ್ಧಾರವನ್ನ ಮಾಡಿದೆ ಎಂದು ಸಚಿವ ಕೃಷ್ಣ ಬೈರೇಗೌಡನವರು ತಿಳಿಸಿದ್ದಾರೆ.
ಸರ್ಕಾರ
ಕಂದಾಯ ಸಚಿವ ಆಗಿರುವವರು ಈ ಒಂದು ಮಾಹಿತಿಯನ್ನ ತಿಳಿಸಿದ್ದಾರೆ. ಅಂದರೆ ಫ್ರೂಟ್ ತಂತ್ರಾಂಶದಲ್ಲಿ ಯಾವ ರೈತರು ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ, ಹಾಗೆ ತಮ್ಮ ಎಲ್ಲ ಸರ್ವೆ ನಂಬರ್ಗಳನ್ನು ಅದಕ್ಕೆ ಜೋಡಣೆಯನ್ನ ಮಾಡಿದ್ದಾರೆ, ಅಂತಹ ರೈತರಿಗೆ ಮಾತ್ರ ಪರಿಹಾರ ಸಿಗಲಿದೆ. ಹೌದು, ಫ್ರೂಟ್ ತಂತ್ರಾಂಶದಲ್ಲಿ ನಿಮ್ಮ ಜಮೀನು ಎಷ್ಟು ಇರುತ್ತದೆ ಅದರ ಆಧಾರದ ಮೇಲೆ ಮಾತ್ರ ನಿಮಗೆ ಬರ ಪರಿಹಾರ ಸಿಗಲಿದೆ ಈ ವರ್ಷ ಎಂಬ ಸುದ್ದಿ ತಿಳಿದು ಬಂದಿದೆ. ಇದಕ್ಕೆ ವಿರೋಧ ಪಕ್ಷ ನಾಯಕರು ಕೂಡ ಮಾಡುತ್ತಿದ್ದಾರೆ.
ಆರೋಪವನ್ನ
ಬರ ಪರಿಹಾರ ಕೊಡುತ್ತಿದ್ದೀರಾ, ರೈತರಿಗೆ ಸರಿಯಾಗಿ ಸಮೀಕ್ಷೆ ಆಧಾರದ ಮೇಲೆ ನೀಡಿ, ಫ್ರೂಟ್ ತಂತ್ರಾಂಶದ ಆಧಾರದ ಮೇಲೆ ನೀಡಿದಲ್ಲಿ ರೈತರಿಗೆ ಅನ್ಯಾಯವಾಗಲಿದೆ. ಹಲವು ರೈತರು ಇನ್ನು ಫ್ರೂಟ್ ತಂತ್ರಾಂಶದಲ್ಲಿ ನೋಂದಣಿಯನ್ನ ಮಾಡಿಕೊಂಡಿಲ್ಲ ಎಂದು ಆರೋಪವನ್ನ ಮಾಡುತ್ತಿದ್ದಾರೆ. ಹೌದು, ಇದೀಗ ಈ ವರ್ಷ ರೈತರಿಗೆ ಬರ ಪರಿಹಾರ ಹಣ ಫ್ರೂಟ್ ತಂತ್ರಾಂಶದ ಆಧಾರದ ಮೇಲೆಯೇ ಸಿಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಇನ್ನು ಒಂದು ವಾರದ ಒಳಗೆ ರೈತರ ಬ್ಯಾಂಕ್ ಖಾತೆಗೆ ಬರ ಪರಿಹಾರ ಜಮೆಯಾಗಲಿದೆ. ಹೌದು, ನೇರವಾಗಿ DBT ಮುಖಾಂತರ ಫ್ರೂಟ್ ತಂತ್ರಾಂಶದಲ್ಲಿ ರೈತರ ಆಧಾರ್ ಮಾಹಿತಿ, ಇದರ ಜೊತೆಗೆ ಬ್ಯಾಂಕ್ನ ಮಾಹಿತಿ ಹಾಗೆ ಜಮೀನಿನ ವಿಸ್ತೀರ್ಣ, ಈ ಒಂದು ಆಧಾರದ ಮೇಲೆ ರೈತನಿಗೆ ಬರ ಪರಿಹಾರ ಹಣವನ್ನು ನೀಡಲಾಗುವುದು ಎಂದು ತಿಳಿಸಿದ್ದಾರೆ. ಹಾಗೆ ರಾಜ್ಯದಲ್ಲಿ 77%ನಷ್ಟು ಸಣ್ಣ ರೈತರು ಇದ್ದಾರೆ ಎಂದು ಫ್ರೂಟ್ ತಂತ್ರಾಂಶದಲ್ಲಿ ಇದೆ. ಆದರೆ ಕೇಂದ್ರ ಹಾಗೂ ವಿವಿಧ ಒಂದು ಸರ್ವೆಗಳ ಮಾಹಿತಿಯ ಪ್ರಕಾರ ರಾಜ್ಯದಲ್ಲಿ ಕೇವಲ 44%ನಷ್ಟು ಮಾತ್ರ ರೈತರು ಸಣ್ಣ ರೈತರು ಇದ್ದಾರೆ ಎಂಬ ಸುದ್ದಿ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಫ್ರೂಟ್ ತಂತ್ರಾಂಶದ ಆಧಾರದ ಮೇಲೆಯೇ ಬರ ಪರಿಹಾರ ಹಣವನ್ನು ನೀಡಲು ನಿರ್ಧಾರವನ್ನು ಮಾಡಿದೆ. ಒಟ್ಟು ಜಮೀನಿನ ವಿಸ್ತೀರ್ಣವನ್ನು ಫ್ರೂಟ್ ತಂತ್ರಾಂಶದಲ್ಲೇ ನೋಡಿ ರೈತರಿಗೆ ಪರಿಹಾರ ಸಿಗಲಿದೆ. ಹಲವು ರೈತರು ಫ್ರೂಟ್ ತಂತ್ರಾಂಶದಲ್ಲಿ ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ, ಆದರೆ ತಮ್ಮ ಎಲ್ಲ ಜಮೀನಿನ ಒಂದು ವಿವರವನ್ನು ಅಲ್ಲಿ ನೀಡಿಲ್ಲ. ಇದು ಸಮಸ್ಯೆಯಾಗಲಿದೆ ಎಂಬ ಮಾಹಿತಿಯು ಕೂಡ ಇದೀಗ ತಿಳಿದು ಬಂದಿದೆ. ಧನ್ಯವಾದ.